ಎಷ್ಟೋ ಬಾರಿ ನಮಗೆ ಹಲವಾರು ಪೂಜೆಗಳನ್ನ ಮಾಡಿಸ್ಕೊಂಡಾಗ ಅಥವಾ ಪರಿಹಾರ ಪ್ರಕ್ರಿಯೆಗಳನ್ನು ಮಾಡಿಸ್ಕೊಂಡಾಗ ನಮಗೆ ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ. ಅದರ ಜೊತೆಗೆ ಕೆಲವರಿಗೆ ತುಂಬಾ ಅನುಮಾನ, ನಾನು ಏನೇ ಪೂಜೆ ಮಾಡಿದ್ರು ಯಾಕೋ ನನಗೆ ಸರಿಯಾಗ್ತಾ, ಅಥವಾ ನಾವು ಯಾವುದೇ ಪೂಜೆಗೆ ಕೂತಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಏನೋ ಒಂದು ರೀತಿಯ ನೋವು ಕಾಣ್ತಾ ಇರುತ್ತೆ, ಅಥವಾ ಒಂದು ಸುಸ್ತಾಗುತ್ತೆ, ಒಂಥರ ಆಕಳಿಕೆ ಬರುತ್ತೆ, ಅಥವಾ ತೇಗು ಬರುತ್ತೆ. ನಾವು ಸರಿಯಾಗಿ ಕೂತ್ಕೊಂಡು ಏನೋ ಒಂದು ಮಂತ್ರದ ಪಠನೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪೂಜೆಗಳಾಗಿರ್ಬೋದು, ಅಥವಾ ಯಾವುದೋ ಒಂದು ಕ್ಷೇತ್ರಗಳಿಗೆ ಹೋದಾಗ ನಮಗೆ ಇರಕ್ಕೆ ಆಗಲ್ಲ. ಅಥವಾ ಕೆಲವೊಂದೊಂದು ಸತಿ ಸಣ್ಣ ಮಕ್ಕಳು ಅಷ್ಟೇನೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲೂ ಸಮೇತ ಅವರು ತುಂಬಾ ಕಿರ್ಚ್ಕೊಳ್ಳುವಂಥದ್ದು, ತುಂಬಾ ಅಳುವಂಥದ್ದು ಇವೆಲ್ಲವನ್ನು ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ <clears throat> ನಾವು ಆಗ ತುಂಬಾ ವಿಚಲಿತರಾಗ್ತೀವಿ. ಯಾಕೆ ಏನು ಅನ್ನೋದೇ ನಮಗೆ ಗೊತ್ತೇ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಇದಕ್ಕೆ ಮೂಲ ಕಾರಣ ಏನು ಅಂತೇಳಿ ನಾವು ತಿಳ್ಕೊಬೇಕಾಗುತ್ತೆ. ಎಷ್ಟೋ ಬಾರಿ ನಮ್ಗೆ ಯಾರೋ ಒಬ್ರು ಮಂತ್ರಗಳನ್ನ ಕೊಟ್ಟಿರ್ತಾರೆ, ಇದರಲ್ಲಿ ಸಕಾರಾತ್ಮಕವಾಗಿರುವಂತಹ ಮಂತ್ರಗಳೇ ಜಾಸ್ತಿ ಕೊಟ್ಟಿದ್ರು ಯಾಕೆ ನಿಮಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಉದ್ಭವ ಆಗುತ್ತೆ ಅನ್ನೋದೇ ಪ್ರಶ್ನೆ ಆಗುತ್ತೆ. ಹಾಗಾಗಿ ಇವತ್ತಿನ ಟಾಪಿಕ್ ಏನು ಅಂತಂದ್ರೆ, ಪೂಜೆ ಮಾಡ್ಬೇಕಾದಾಗ ದೇಹದಲ್ಲಿ ನೋವುಗಳು ಅಥವಾ ಹೋಮ ಮಾಡಿದಾಗ ಯಾಕೆ, ಹೋಮ ಹವನಗಳಿಗೆ ಕೂತಾಗ ಯಾಕೆ ನೋವು, ಸುಸ್ತು, ಸಂಕಟ ಕೆಲವರಲ್ಲಿ ಬಾಧಿಸುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಟಾಪಿಕ್ ಆಗಿರುತ್ತೆ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇನೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿಕೊಂಡು ನೀವು ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಒಂದು ದೇಹದಲ್ಲಿ ನೋವು ಆಗಿರ್ಬೋದು ಅಥವಾ ಬಾಧೆಗಳು ಉಂಟಾಗಕ್ಕೆ ಕೆಲವರು ಹಲವಾರು ಪೂಜೆಗಳನ್ನ ಮಾಡ್ತಿರ್ತಾರೆ. ಇಲ್ಲದಿದ್ರೆ ನಮಗೆ ನಿತ್ಯ ಕೆಲವರು ಗಾಯತ್ರಿ ಹೇಳ್ತಾ ಇದ್ದೀವಿ ಮೇಡಮ್, ನೀವು ಕೊಟ್ಟ ಮಂತ್ರಕ್ಕೂ ಅಥವಾ ನಾವು ಯಾವುದೋ ಒಂದು ಪರಿಹಾರಕ್ಕೆ ಅಂತ ಹೋದಂತಹ ಸಂದರ್ಭದಲ್ಲಿ ನಮಗೆ ಆದಂತಹ ಸಮಸ್ಯೆಗಳು ಯಾಕೆ, ಅಥವಾ ಸರಳವಾಗಿರುವಂತಹ ಸ್ತೋತ್ರಗಳನ್ನ ಹೇಳ್ಕೊಳ್ಳೋದಕ್ಕೂ ಕೆಲವೊಂದೊಂದು ಮಂತ್ರಗಳನ್ನ ಹೇಳ್ಕೊಳ್ಳೋಕೆ ತುಂಬಾನೇ ವ್ಯತ್ಯಾಸ ಇರುತ್ತೆ. ಮೊದಮೊದಲು ನಾನು ಪೂಜೆ ಮಾಡ್ತಾ ಇದ್ದೆ, ನೋವಿರ್ಲಿಲ್ಲ, ದೇಹ ಸುಸ್ತಾಗ್ತಿರ್ಲಿಲ್ಲ. ಆದ್ರೆ ಆನಂತರದಲ್ಲಿ ನನಗೆ ಯಾಕೋ ತುಂಬಾ ಕೂತ್ಕೊಳ್ಳೋಕಾಗ್ತಾ ಇಲ್ಲ, ಅಥವಾ ದೇಹ ಬಾಧೆಗಳು ಜಾಸ್ತಿ ಆಗಿದೆ, ಸಾಕಪ್ಪ ಸಾಕು, ಯಾಕೆ ರೀತಿ ಆಗ್ತಾ ಇದೆ, ಯಾಕೆ ಗೊತ್ತಾಗ್ತಾ ಇಲ್ಲ, ಇದನ್ನೆಲ್ಲ ನಾನು ನಿಲ್ಲಿಸ್ಬಿಡ್ತೀನಿ ಅಂತ ಕೆಲವರು ಹೇಳ್ತಾರೆ. ಯಾಕೆಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಏನು ಅಂದ್ರೆ ಆಕ್ಷನ್ಗೆ ರಿಯಾಕ್ಷನ್ ಇರಬೇಕು. ನೀವು ಒಂದು ಮಂತ್ರವನ್ನ ಪಠನೆ ಮಾಡ್ಬೇಕಾದಂತಹ ಸಂದರ್ಭದಲ್ಲಿ ಅದೊಂದು ಆಕ್ಷನ್, ಕರೆಕ್ಟಾ? ಅದಕ್ಕೆ ರಿಯಾಕ್ಷನ್ ಆಗಿ ನಿಮ್ಮ ದೇಹದಲ್ಲಿ ಕುಳಿತಿರುವಂತಹ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಆಗಿರ್ಬೋದು ಅಥವಾ ಅನ್ಯ ಆತ್ಮಗಳ ಶಕ್ತಿ ಆಗಿರ್ಬೋದು, ಬೇರೆ ಮಾಂತ್ರಿಕರು ನಿಮಗೆ ಮಾಡಿ ಕಳಿಸಿದಂತಹ ಸಂದರ್ಭದಲ್ಲೂ ಸಮೇತ ನಿಮಗೆ ಇಂತಹ ತೊಂದರೆಗಳು ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವು ಸರಿಯಾದ ರೀತಿಯಲ್ಲಿ ನಿಮ್ಮ ಕುಲದೇವರು ಅಥವಾ ಮನೆ ದೇವರು, ಇಷ್ಟ ದೇವರು ಅಂತ ನಾವೇನ್ ಹೇಳ್ತೀವಿ, ಸರಿಯಾದ ರೀತಿಯಲ್ಲಿ ನಾವು ಸಂಕಲ್ಪ ಮಾಡಿದ್ದೇ ಆಗಿತ್ತು ಅಂತಂದ್ರೆ ಕೊಟ್ಟಂತಹ ಮಂತ್ರಗಳು ನಮ್ಮ ಬೆನ್ನು ಅಂದ್ರೆ ಬೆನ್ನುವಿನಿಂದ ಮೇರುದಂಡದವರೆಗೆ ಪ್ರತಿಯೊಂದು ಜಾಗದಲ್ಲೂ ನೋವು ಕಾಣಿಸ್ಕೊಳ್ಳುತ್ತೆ. ನೋಡಿ, ಒಂದು ಕಿಡ್ನಿ ಆಗಿರ್ಬೋದು, ಒಂದು ಹೃದಯ ಆಗಿರ್ಬೋದು, ಅವೆಲ್ಲವೂ ನೋಡಿ ಇನ್ನರ್ ಇಂಜಿನಿಯರಿಂಗ್, ಅದೆಲ್ಲ ಭಗವಂತನ ಸೃಷ್ಟಿಯಲ್ಲಿ. ಯಾವಾಗ ನಮ್ಮ ದೇಹದಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳು ಹೋಗಿ ಪರ್ಟಿಕ್ಯುಲರ್ ಆಗಿ ಅದೇ ಜಾಗದಲ್ಲಿ ಕೂತಾಗ, ಯಾವಾಗ ನಾವು ಮಂತ್ರಗಳ ಮುಖಾಂತರ, ಹೋಮ ಹವನಗಳ ಮುಖಾಂತರ ನಾವು ಪರಿಹಾರ ಮಾಡ್ಲಿಕ್ಕೆ ಅಂತ ಕೂತಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಶಕ್ತಿಯ ರೀತಿಯಲ್ಲಿ ಉತ್ಪನ್ನವಾಗುತ್ತೆ ಸಕಾರಾತ್ಮಕವಾದಂತಹ ಶಕ್ತಿಗಳು. ಇದನ್ನ ನೀವು ಎಷ್ಟು ವರ್ಷದ ಮಕ್ಕಳು, ಹುಟ್ಟಿದ ಮಗುವು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದೆ ಅಂದ್ರೆ ನಂಬ್ತೀರಾ? ಖಂಡಿತವಾಗ್ಲೂ ಇರುತ್ತೆ. ಇದನ್ನ ಹೋಗ್ತಾ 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 ಏನು ಪರಿಹಾರಗಳನ್ನ ನಾವು ಮಾಡಬೇಕಾಗುತ್ತೆ. ಯಾವಾಗ ನಮಗೆ ಸಕಾರಾತ್ಮಕವಾದಂತಹ ಶಕ್ತಿ ನಮ್ಮ ದೇಹದಲ್ಲಿ ಉಂಟಾಗುತ್ತೆ, ಅಂತಹ ಸಂದರ್ಭದಲ್ಲಿ ನಕಾರಾತ್ಮಕವಾದಂತಹ ಶಕ್ತಿಯು ಅಥವಾ ಶಕ್ತಿ ಅಂತಂದಾಗ ನಮ್ಮ ಸೆಲ್ಸ್ ಅಲ್ಲಿ ಸಕಾರಾತ್ಮಕ ಹೋಗಿ ಕೂತಂತಹ ಸಂದರ್ಭದಲ್ಲಿ ನಕಾರಾತ್ಮಕ ಸೆಲ್ಸ್ ಹೊರಗಡೆ ಬರಕ್ಕೆ ಶುರುವಾಗುತ್ತೆ. ಹಾಗಾಗಿ ಯಾವುದೇ ಮಂತ್ರಗಳನ್ನಾಗ್ಲಿ, ಪೂಜೆ ಆಗ್ಲಿ ಅಥವಾ ಹೋಮ ಹವನಗಳನ್ನ ಸರಿಯಾದ ರೀತಿಯಲ್ಲಿ ನೀವು ಸಂಕಲ್ಪಗಳನ್ನ ಮಾಡಿದ್ದೇ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ನಿಮಗೆ 100ಕ್ಕೆ 100 ಏನು ಪರಿಹಾರ ಆಗೇ ಆಗುತ್ತೆ ಅಂತೇಳಿ. ನಾವು ಮಂತ್ರ ಹೇಳ್ತಾ ಇರೋದು, ಇಲ್ಲಿ ಮೊಬೈಲ್ ನೋಡೋದು, ಅಥವಾ ಹೋಮ ಮಾಡ್ತಾ ಇರೋದು, ನಾವು ಮೊಬೈಲ್ ನೋಡೋದು, ಅಥವಾ ಇನ್ನೆಲ್ಲೋ ಯೋಚನೆ ಮಾಡೋದು. ಸಂಕಲ್ಪ ಮಾಡಿ ಕರೆಕ್ಟಾಗಿ ನಾವು ರೀಲ್ಸು ಅದು ಇದು ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಕಾನ್ಸಂಟ್ರೇಷನು ಅಥವಾ ಡೆಡಿಕೇಶನ್ ಆ ಕಡೆನೇ ಇರುತ್ತಲ್ವಾ? ಅದೇ ರೀತಿ ನಮ್ಮ ಮಂತ್ರ ಪಠನೆಗಳಾಗಿರ್ಬೋದು ಅಥವಾ ನಮ್ಮ ಹೋಮ ಹವನಗಳಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿರ್ಬೇಕು. ಯಾವಾಗ ನಮಗೆ ಸರಿಯಾದ ರೀತಿಯಲ್ಲಿ ನಾವು manthra ಪಠಣೆಯನ್ನ ಮಾಡಿದ್ದೆ ಆಗಿದ್ರೆ ನೋವು ಜಾಸ್ತಿ ಆಗುತ್ತೆ, ಜಪ ಮಾಡುವಾಗ ಜಾಸ್ತಿ ಆಗುತ್ತೆ. ಮೇಲ್ನೋಟಕ್ಕೆ ನಿಮಗೆ ಯಾವುದೇ ಸಮಸ್ಯೆಗಳನ್ನ ದೈಹಿಕವಾಗಿ ನೀವು ನೋಡಕ್ಕೆ ಚೆನ್ನಾಗಿ ಕಾಣ್ಬೋದು, ಆದರೆ ಒಳಗಡೆ ನಿಮ್ಮ ಸೂಕ್ಷ್ಮ ಶರೀರಗಳು ಏನಿದೆ ಅದು ಮೇಲ್ನೋಟಕ್ಕೆ ಕಾಣಲ್ಲ. ಆದ್ರೆ ಯಾರಿಗೆ ದಿವ್ಯ ದೃಷ್ಟಿ, ಯಾರಿಗೆ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಒಂದು ಜ್ಞಾನ ವಿಜ್ಞಾನ ಸುಜ್ಞಾನ ದಿವ್ಯ ಜ್ಞಾನದಲ್ಲಿ ನೋಡ್ತಾರೆ, ಅಂಥವ್ರಿಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ನಿಮ್ಮ ಯಾವ ಚಕ್ರ ಹಾಳಾಗಿದೆ, ನಿಮ್ಮ ದೇಹದಲ್ಲಿ ಏನು ಸಮಸ್ಯೆ ಇದೆ, ಇದಕ್ಕೆ ಏನು ಪರಿಹಾರಗಳನ್ನ ಮಾಡ್ಬೇಕು ಅಂತ. ಹಾಗಾಗಿ ಮೇಲ್ನೋಟಕ್ಕೆ ನಾವೇನ್ ಮಾಡ್ತೀವಿ, ಒಂದೆರಡು ಮಂತ್ರ ಹೇಳ್ಬಿಡೋದು, ಗಂಧದ ಕಡ್ಡಿ ಹಚ್ಬಿಟ್ಟು ತುಳಸಿಗೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ಬಿಡ್ತೀವಿ. ಅಲ್ಲ, ಖಂಡಿತವಾಗ್ಲೂ ಸಂಕಲ್ಪನೂ ತುಂಬಾ ಮುಖ್ಯ. ಅದರ ಜೊತೆಗೆ ನಾವು ಮಾಡುವಂತಹ ಕ್ರಮವೂ ಸಮೇತ ಮುಖ್ಯವಾಗಿರುತ್ತೆ. ನೋಡಿ, ಪ್ರತಿಯೊಂದು ಇದ್ರಲ್ಲೂ ಅದರದ್ದೇ ಆದಂತಹ ಒಂದು ರೀತಿ ನೀತಿ ಇರ್ತದೆ. ಹಾಗಾಗಿ ಯಾವಾಗ ನಾವು ಪೂಜೆ ಜಾಸ್ತಿಯಾಗಿ ಮಾಡ್ತಾ ಹೋಗ್ತೀವಿ, ಯಾವಾಗ ನಾವು ಮಂತ್ರ ಪಠಣೆಯನ್ನ ಜಾಸ್ತಿಯಾಗಿ ಮಾಡ್ತಾ ಹೋಗ್ತೀವಿ, ನಮಗೆ ಅಂತಹ ಸಂದರ್ಭದಲ್ಲಿ ಕಷ್ಟಗಳು, ನೋವುಗಳು, ಸಂಕಟಗಳು ದೇಹಕ್ಕೆ ಜಾಸ್ತಿ ಆಗುತ್ತೆ. ಅಲ್ಲಿಯವರೆಗೆ ಅವು ನಮ್ಮ ದೇಹದಲ್ಲಿ ಇದ್ದು ಆಹಾರವನ್ನ ಸೇವನೆ ಮಾಡಿಕೊಂಡು ಆರಾಮಾಗಿ ನಮ್ಮ ಜೊತೆನೆ ನಮ್ಮ ದೇಹದೊಳಗಡೆ ಇದ್ದುಕೊಂಡು ಆರಾಮಾಗಿ ಸುತ್ತಾಡ್ಕೊಂಡು ಇರ್ತದೆ. ಯಾವಾಗ ನಾವು ದೇಹವನ್ನ ಶುದ್ಧ ಮಾಡ್ಲಿಕ್ಕೆ ಆರಂಭ ಮಾಡಿದ್ದು ಅಥವಾ ನಮ್ಮ ದೇಹದಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಯನ್ನ ನಾವು ದೂರ ಓಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವೋ ಅಂತಹ ಸಂದರ್ಭದಲ್ಲಿ ಅವು ನಮ್ಮ ದೇಹದಲ್ಲಿ ಇರ್ಲಿಕ್ಕೆ ಅಸಾಧ್ಯವಾಗುತ್ತೆ. ಹಾಗಾಗಿ ನಿಮಗೆ ಪೂಜೆಗೆ ಕುಳಿತಂತಹ ಸಂದರ್ಭದಲ್ಲಿ ನಿಮಗೆ ಬೆನ್ ಭಾರ ಬರೋದು, ಮೈ ಭಾರ ಬರೋದು, ಸುಸ್ತಾಗೋದು, ಕೆಲವರಿಗೆ ನೋಡ್ಬೇಕು ತುಂಬಾ ಆಕಳಿಕೆ ಕಂಟಿನ್ಯೂಸ್ ಆಗಿ ಕಣ್ಣಿಂದ ನೀರ್ ಬರ್ತಾ ಇರುತ್ತೆ. ಯಾಕಂದ್ರೆ ನಿಮ್ಮದ ಅಲ್ಲದೆ ಇರುವಂತ ಒಂದು ದೇಹ ಅಂತಂದಾಗ ಆ ದೇಹದಲ್ಲಿ ಒಂದೇ ಆತ್ಮ ಇರ್ಬೇಕು. ಹಾಗೇನೇನೆ ಅಂತಹ ಆತ್ಮ ಏನು ಪರಮಾತ್ಮನು ನಮ್ಮನ್ನ ಕಳಿಸ್ಬೇಕಾದ್ರೆ ಒಂದೇ ಆತ್ಮದಲ್ಲಿ ಕಳಿಸ್ತಾನೆ. ಆದ್ರೆ ನಮಗೆ ಈ ಭೂಲೋಕದಲ್ಲಿ ಬಂದಾಗ ಅನ್ಯ ಆತ್ಮಗಳು ಸೇರ್ಬೋದು, ಅಥವಾ ಇನ್ನೊಂದು ಮಾಂತ್ರಿಕ ಬಾಧೆಗಳಿಂದ ಬರ್ಬೋದು, ಅಥವಾ ಪ್ರಾರಬ್ಧದ ಕರ್ಮದ ಸಂಬಂಧ ಇದ್ರೂನು ನಮಗೆ ದಶಾಭುಕ್ತಿ ಬದಲಾವಣೆ ಆದಂತಹ ಸಂದರ್ಭದಲ್ಲೂ ನಮಗೆ ಅದು ಬಂದು ಅಟ್ಯಾಕ್ ಆಗುತ್ತೆ. ಇಲ್ಲದಿದ್ರೆ ನಮ್ಮ ಹೌರ ವೀಕ್ ಆದಂತಹ ಸಂದರ್ಭದಲ್ಲಿ ನಮಗೆ ಬಂದು ಅಟ್ಯಾಕ್ ಮಾಡಿ ನಮಗೆ ಸಮಸ್ಯೆಗಳನ್ನ ಕೊಡ್ತಾ ಇರುತ್ತೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಯಾವುದೇ ನಿರ್ಧಾರಗಳನ್ನು ಸಮೇತ ನಾವು ಏನು ಬದಲಾವಣೆ ಮಾಡದೆ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ 100ಕ್ಕೆ 100 ಪರಿಹಾರ ಆಗುತ್ತೆ. ಯಾವಾಗ ನಮ್ಮ ಚಕ್ರಗಳನ್ನ ನಾವು ಕ್ಲಿಯರ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೇವೆ ಅಂದ್ರೆ ಮೂಲವನ್ನ ಹುಡುಕ್ಬೇಕು. ಇದು ಪ್ರೇತ ಬಾಧೆನ, ಸರ್ಪ ಸಂಸ್ಕಾರನ, ಅಲ್ಲ ಸರ್ಪ ದೋಷನ, ಅಥವಾ ಯಾರೋ ಅನ್ಯ ಆತ್ಮಗಳನ್ನ ಮಾಡಿ ಕಳಿಸಿರುವಂತದ, ಅಥವಾ ನನ್ನ ಜಾತಕದ ದಶಾಭುಕ್ತಿದ, ಅಥವಾ ನನ್ನ ಪೂರ್ವಿಕರಿಂದ ಬಂದಿರುವಂತದ, ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳ ಒಂದು ಸಂಚಾರದಿಂದ ನಮಗೇನಾದ್ರೂ ಆಗ್ತಾ ಇದೆಯಾ, ಇವೆಲ್ಲವನ್ನ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ನಾವು ಯಾವುದೇ ಮಂತ್ರಗಳನ್ನ ಪಠನೆ ಮಾಡ್ಬೇಕಾದಂತಹ ಸಂದರ್ಭದಲ್ಲಿ ನಾವು ಸಕಾರಾತ್ಮಕವಾದ ಯೋಚನೆಯನ್ನ ಬೆಳೆಸ್ಕೋಬೇಕು. ಯಾವಾಗ ನಮ್ಮ ಏನು ಸೆಲ್ಸ್ ಅಂತ ಏನಿದೆ ಆ ನಮ್ಮ ಮಂತ್ರ ಪಠನೆಗಳು ನಮ್ಮ ಪ್ರತಿಯೊಂದು ಸೆಲ್ಸ್ ಅನ್ನ ಸಮೇತ ರೀಚ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಅಂತಹ ಒಂದು ನಕಾರಾತ್ಮಕ ಶಕ್ತಿಯು ದೂರ ಹೋಗ್ಲಿಕ್ಕೆ ಶುರು ಆಗುತ್ತೆ. ದೇಹಕ್ಕೆ ನೋವು, ಕಷ್ಟ, ಬಾಧೆ, ಸಂಕಟಗಳು ಉಂಟಾಗುತ್ತೆ. ಈ ತರ ಕೂತ್ಕೊಂಡು ಒಂದು ನಕಾರಾತ್ಮಕ ಶಕ್ತಿಯ ಸಮಸ್ಯೆ ಇದ್ದವರಿಗೆ ಒಂದು ಮಂತ್ರಗಳನ್ನ ಕೊಟ್ಟರೆ ಸಾಕು, ಅವ್ರಿಗೆ ಮಂತ್ರ ಪಠನೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಕೆಲವರಿಗಂತೂ ನೀವು ನೋಡ್ಬೋದು ಚಳಿ ಬಂದ್ಬಿಡೋದು, ಜ್ವರ ಬರೋದು, ಸುಸ್ತಾಗೋದು, ಆಕಳಿಕೆ ಬರುವಂಥದ್ದು, ತೇಗ್ ಬರೋದು, ಇವೆಲ್ಲ ಆಗುತ್ತೆ. ಯಾವಾಗ ನೀವು ಸಕಾರಾತ್ಮಕವಾಗಿ ಆಲೋಚನೆ ತರ ಮಾಡಿ ನಿಮ್ಮ ಕುಲದೇವರು ಮನೆ ದೇವರ ಮುಖಾಂತರ ಮಾಡ್ತೀರಿ, ಖಂಡಿತವಾಗ್ಲೂ ನಿಮಗೆ ಅದಕ್ಕೆ 100ಕ್ಕೆ 100 ಫಲ ಇದ್ದೇ ಇದೆ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ನಿಮಗೆ ಯಾವಾಗ್ಲೂ ಅಷ್ಟೇ ಸಮಸ್ಯೆಗಳು, ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ಬಂದು ನಿಮಗೆ ಮೇಲ್ಮುಖವಾಗಿಯೇ ಚಲನೆಯನ್ನು ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಸಕಾರಾತ್ಮಕವಾದಂತಹ ಏನು ಸೆಲ್ಸ್ ನಿಮ್ಮ ನಿಮ್ಮ ಜೀವಕೋಶದಲ್ಲಿ ಸೆಲ್ಸ್ ಇದ್ರೂ ಅವೆಲ್ಲವೂ ಸಮೇತ ಒಂದು ಸಕಾರಾತ್ಮಕವಾಗಿರಲ್ಲ, ನಕಾರಾತ್ಮಕವಾಗಿಯೇ ಇರ್ತದೆ. ಯಾವಾಗ ನೀವು ಸಕಾರಾತ್ಮಕವಾಗಿ ಹೋಗ್ತೀರಿ, ಸಕಾರಾತ್ಮಕವಾಗಿ ಪಾಲನೆಯನ್ನ ಮಾಡ್ತೀರಿ, ಖಂಡಿತವಾಗ್ಲೂ ನಿಮಗೆ 100ಕ್ಕೆ 100ರಷ್ಟು ಫಲ ಸಿಗುತ್ತೆ. ಯಾವಾಗ ಹೇಳಿದ ರೀತಿಯಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ನೀವು ಪರಿಹಾರಕ್ಕೆ ದಾರಿಯಾಗುತ್ತೆ. ಕೆಲವರಿಗೆ ಕೇಳ್ತಾರೆ, ಮೇಡಮ್ ಒಂದಿನ ಎರಡು ದಿನ, ಖಂಡಿತ ಇಲ್ಲ. ಯಾಕಂದ್ರೆ ಕೆಲವರ ಸಮಸ್ಯೆ 10 ವರ್ಷ, 15 ವರ್ಷ, 20 ವರ್ಷ, ಹುಟ್ಟಿದ ಮಗು 5 ವರ್ಷ, 6 ವರ್ಷ ಈ ತರ ಎಲ್ಲ ಇರುತ್ತಲ್ಲ. ಹಾಗೇನೆ ಆಯಾ ವ್ಯಕ್ತಿಯ ಒಂದು ವಯಸ್ಸು, ಲಿಂಗ, ಎಷ್ಟು ವರ್ಷದಿಂದ ಸಮಸ್ಯೆ ಇದು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಜನ್ಮದಿಂದ ಬಂದಿರುವಂತದ ಅಥವಾ ಇನ್ನೊಬ್ರು ಕಳಿಸಿರುವಂತದ ಅಂತ ಹೇಳಿ ನೋಡ್ಕೊಂಡು ನಾವು ಪರಿಹಾರಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮ್ಮ ದೇಹದಲ್ಲಿ ಏನೇ ನೋವುಗಳಿದ್ರು, ಎಷ್ಟೇ ನಕಾರಾತ್ಮಕ ಶಕ್ತಿಗಳು ಇದ್ರು 100ಕ್ಕೆ 100 ಖಂಡಿತವಾಗ್ಲೂ ನಿಮಗೆ ಗುಣ ಆಗೇ ಆಗುತ್ತೆ. ಯಾಕಂದ್ರೆ ಇದು ಅನುಭವದ ಮಾತು ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಹಾಗೇನೇನೆ ಎಷ್ಟೋ ಜನಕ್ಕೆ ತುಂಬಾ ನೋವುಗಳಿರುತ್ತೆ. ಕೆಲವ್ರಿಗೆ ನೀವು ನೋಡ್ಬೇಕು, ಹೇಳ್ಕೊಳಕ್ಕೆ ಆಗಲ್ಲ ಅಂತಹ ವಿಪರೀತ ನೋವಿರುತ್ತೆ, ಕೆಟ್ಟ ವಾಸನೆ, ಅವರ ದೇಹನೂ ಕೆಟ್ಟ ವಾಸನೆ, ಕೆಲವರು ಅವರ ಬಾಯಿ ವಾಸನೆ, ಆ ತರ ಎಲ್ಲ ಇರುತ್ತೆ. ಇದೆಲ್ಲವೂ ಸಮೇತ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂತಹ ವಿಡಿಯೋನ 10 ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ತೆ.